ನಮಸ್ತೆ ಸ್ನೇಹಿತರೆ, ನಾನು ಮತ್ತೆ ಮೂರನೇ ಬಾರಿ ಒಂದು ಲೈವಿಗೆ ಬಂದಿದ್ದೇನೆ. ಇವತ್ತು ತುಂಬ ಮಳೆ ಬರ್ತಾ ಇದೆ ಈ ಕಡೆ. ಒಂದು 3-4 ದಿವಸ ಮೊದಲು ನಾನೊಂದು ಪಕ್ಷಿದು ಮತ್ತು ಮೊಟ್ಟೆದೊಂದು ವಿಡಿಯೋ ಹಾಕಿದ್ದೆ. ಮತ್ತು ಅದೇ ಜಾಗಕ್ಕೆ ಮೂರನೇ ಬಾರಿ ಬರ್ತಾ ಇದ್ದೇನೆ. ಇವತ್ತು ಜೋರು ಮಳೆ ಬರ್ತಾ ಇದೆ ನೋಡಿ, ಇಲ್ಲಿ ಕಾಣ್ತದಲ್ಲ. ಅದಕ್ಕೆ ನಾನು ರೈನ್ಕೋಟ್ ಹಾಕಿ ಬಂದಿದ್ದೇನೆ. ಈಗ ನಾನು ಈ ಮತ್ತೆ ಹಕ್ಕಿಗಳಿರುವ ಜಾಗಕ್ಕೆ ಬಂದಿದ್ದೇನೆ ನೋಡಿ. ಅದು ಹಕ್ಕಿ ಮರಿ ಇಟ್ಟು ಕಾವು ಕೊಟ್ಟು ಮರಿಯನ್ನು ಇಟ್ಟಿದೆ ನೋಡಿ. ಸಣ್ಣ ಸಣ್ಣ ಮರಿ ಇದೆ, ಕಾಣ್ತಾ ಇದೆ ನೋಡಿ. ನೋಡಿ, ಕಾವಿನಲ್ಲಿದೆ. ಮಳೆ ಬರ್ತಾ ಇದೆ ಜೋರು, ಆದರೆ ಕಾವಿನಲ್ಲಿದೆ. ಯಾರಿಗೆಲ್ಲ ಡೌಟ್ ಇತ್ತು ನೋಡಿ, ಇದು ಜಂಗಲ್ ಬರ್ಡ್ ಅಂತ ಹೇಳ್ತಾರೆ ನೋಡಿ, ಕಾಣ್ತದಾ ಕ್ಲಿಯರ್ ಆಗಿ ನೋಡಿ. ಮೂರು ಮರಿಗಳಿದ್ದವು, ಈಗ ಮತ್ತೆ ಇಲ್ಲಿ ಮೂರು ಮರಿಗಳಿದ್ದವು. ಈಗ ಅದೇ ಮೂರು ಮರಿಗಳು ಮತ್ತೆ ಇಲ್ಲಿ ಇದೆ. ಮಳೆ ಬಂದರೂ ಅದಕ್ಕೆ ಏನೂ ತೊಂದರೆ ಇಲ್ಲ ನೋಡಿ. ಇದಕ್ಕೆ ನಾವು ಮುಟ್ಟೋದಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಯಾವುದೇ ತೊಂದರೆ ನಾವು ನೀಡಿಲ್ಲ. ಅದಕ್ಕೆ ಅಲ್ಲಿಯೇ ಇದೆ, ತಾಯಿ ಕೂಡ ಇದೆ, ಹತ್ತಿರನೇ ತಾಯಿ ನೋಡ್ತಾ ಇದೆ, ಅದನ್ನು ನೋಡಿ ವೀಕ್ಷಿಸಿ. ನೋಡಿ, ಕಾಣ್ತಾ ಇದೆ, ಆಡ್ತಾ ಇದೆ ಅಲ್ಲಿ. ನಮ್ಮ ಪೇಜನ್ನು ಫಾಲೋ ಮಾಡಿ, ಮತ್ತಷ್ಟು ವಿಡಿಯೋ ಮುಂದಿನ ಭಾಗದಲ್ಲಿ.